Swamivivekananda ಅವರಿಗೆ ಸ್ವಾಗತ ಕೋರ್ಲೆಂದು ಅಲ್ಲಿರ್ತಕ್ಕಂಥ ಜನ ಬನ್ನಿ, ಹಾಗಾದ್ರೆ ಭಾರತ ದೇಶದಿಂದ ಯಾರೋ ಬಂದಿದ್ದಾರೆ ಎಂದು ಓಡೋಡಿ ಬರ್ತಾರೆ. ಬಂದ ತಕ್ಷಣ ನೋಡ್ತಾರೆ Swamivivekananda ಅವರು ನಿಂತಿದ್ರು. ಹಾಗಾದ್ರೆ Swamivivekananda ಅವರಿಗೆ ಅವರು ಇಂಗ್ಲಿಷ್ನಲ್ಲಿ ಸ್ವಾಗತವನ್ನ ಕೋರ್ತಾರೆ. ಆದರೆ Swamivivekananda ಅವರು ಅವರಿಗೆ ಇಂಗ್ಲಿಷ್ನಲ್ಲಿ ಹೇಳುವುದಿಲ್ಲ, ಅವರಿಗೆ ಹಿಂದಿಯಲ್ಲಿ ಆನ್ಸರನ್ನ ಕೊಡ್ತಾರೆ. ಅವರಿಗೆ ಹಿಂದಿ ಭಾಷೆಯಲ್ಲಿ ಅವರಿಗೆ ಉತ್ತರವನ್ನ ಕೊಡ್ತಾರೆ. ಅವಾಗ ಅಲ್ಲಿರ್ತಕ್ಕಂಥ ಜನ ತಿಳ್ಕೊತಾರೆ, ಅಯ್ಯೋ ಇವರಿಗೆ, ಈ ಸ್ವಾಮೀಜಿಗೆ ಇಂಗ್ಲಿಷ್ ಬರುವುದಿಲ್ಲ. ಹಾಗಾದ್ರೆ ಅಲ್ಲೇ ಇರ್ತಕ್ಕಂಥ ಒಬ್ಬರು ಅವರಿಗೆ ಸ್ವಲ್ಪ ಸ್ವಲ್ಪ ಹಿಂದಿ ಬರ್ತಾ ಇತ್ತು. ಅವರು ಅವಾಗ ಹಿಂದಿಯಲ್ಲಿ ಅವರಿಗೆ ಹೇಗಿದ್ದೀರಿ, ಕೇಸೆ ಹೋ ಆಪ್, ಕಹಾ ಸೆ ಆಯೆ ಹೋ, ಅವರು ಹಿಂದಿಯಲ್ಲಿ ಕೇಳ್ತಾರೆ. ಆಗ Swamivivekananda ಅವರು ಅದರ ಬದಲಿಗೆ ಇಂಗ್ಲೀಷಲ್ಲಿ ಆನ್ಸರ್ನ ಕೊಡ್ತಾರೆ. I am from India, I am fine. ಅಲ್ಲಿರ್ತಕ್ಕಂಥವ್ರು ಗಾಬರಿ ಹತ್ರ, ಅಯ್ಯೋ ಇವರಿಗೆ ಇಂಗ್ಲೀಷ್ ಬರ್ತದಲ್ಲೋ, ಇಂಗ್ಲೀಷ್ ಬರುತ್ತೆ. ಅವಾಗ ಅವರಿಗೆ ಕನ್ಫ್ಯೂಸ್ ಆಗುತ್ತೆ, ಅಲ್ಲ ಏನಿದು, ನಾನು ಇಂಗ್ಲೀಷಲ್ಲಿ ಕೇಳಿದಾಗ ಇವರು ಹಿಂದಿಯಲ್ಲಿ ಆನ್ಸರ್ನ ಮಾಡಿದ್ರು. ಯಾವಾಗ ನಾವು ಇವರಿಗೆ ಇಂಗ್ಲೀಷ್ ಬರಲ್ಲ ಅಂತ ತಿಳ್ಕೊಂಡು ನಾವು ಹಿಂದಿಯಲ್ಲಿ ಕೇಳಿದ್ರೆ ಇವರು ನಮಗೆ ಇಂಗ್ಲೀಷಲ್ಲಿ ಹೇಳ್ತಾರೆ, ಏನಿದು? ಅವಾಗ Swamivivekananda ಹೇಳ್ತಾರೆ, ನೀವು ನಿಮ್ಮ ತಾಯಿಗೆ ರೆಸ್ಪೆಕ್ಟನ್ನು ಕೊಟ್ರಿ, ರೆಸ್ಪೆಕ್ಟನ್ನು ಕೊಟ್ಟು ನನಗೆ ಮಾತಾಡಿದ್ರೆ, ಅಂದರೆ ನಿಮ್ಮ ತಾಯಿ ಅಂದರೆ ನಿಮ್ಮ ಮಾತೃಭಾಷೆಯಲ್ಲಿ ನೀವು ನನಗೆ ಪ್ರಶ್ನೆಯನ್ನು ಕೇಳಿದ್ರೆ, ಆಗ ನಾನು ನನ್ನ ತಾಯಿ ಅಂದರೆ ನನ್ನ ಮಾತೃಭಾಷೆಯಲ್ಲಿ ನಾನು ನಿಮಗೆ ನನ್ನ ಹೇಳಿದೆ. ಅಂದರೆ ನೀವು ನಿಮ್ಮ ತಾಯಿಗೆ ರೆಸ್ಪೆಕ್ಟನ್ನು ಕೊಟ್ಟು ಹೇಳಿದಾಗ ನಾನು ನನ್ನ ತಾಯಿ ನನ್ನ ಭಾಷೆ ಹಿಂದಿಯಾಗಿರ್ತಕ್ಕಂಥ ನಾನು ನನ್ನ ಭಾಷೆಯಲ್ಲಿ ನಿಮಗೆ ಉತ್ತರವನ್ನು ಕೊಟ್ಟೆ. ಇನ್ನು ನೀವು ನನ್ನ ತಾಯಿಗೆ ಅಂದರೆ ನನ್ನ ಮಾತೃಭಾಷೆಗೆ ರೆಸ್ಪೆಕ್ಟನ್ನು ಕೊಟ್ಟು ನೀವು ಮಾತಾಡಿದಾಗ ನಾನು ನಿಮ್ಮ ತಾಯಿಗೆ ರೆಸ್ಪೆಕ್ಟನ್ನು ಕೊಟ್ಟೆ. ಹಾಗಾದರೆ ಇಲ್ಲಿ ಇದರ ಅರ್ಥ ಏನಂದರೆ, ಯಾವಾಗ ಇಲ್ಲಿ ರೆಸ್ಪೆಕ್ಟ್ ಅಂತಕ್ಕಂಥದ್ದು ಭಾಳಷ್ಟು Swamivivekananda ಇತ್ತು. ಯಾವುದು ಕೂಡ ಇಲ್ಲಿ ಮೇಲಲ್ಲ, ಯಾವುದು ಕೂಡ ಇದರಲ್ಲಿ ಕೆಳಗಲ್ಲ. ಅಲ್ಲಿ chikyago ಹೋದಾಗ Swamivivekananda ಹೇಳಿದ್ದು ಇದನ್ನೇ, ಏನಂದರೆ ಎಲ್ಲರೂ ಕೂಡ ನದಿಗಳ ಇದ್ದ ಹಾಗೆ, ಎಲ್ಲ ಜಾತಿ ಧರ್ಮ ಮತ ಪಂಥಗಳು ನದಿಗಳು ಇದ್ದ ಹಾಗೆ, ಅದು ಸೇರುವುದು ಸಮುದ್ರವನ್ನ. ಇಲ್ಲಿ ಬೇರೆ ಬೇರೆ ಜಾತಿಯಿಂದ ಕೂಡಿರ್ಬೋದು, ಬೇರೆ ಬೇರೆ ಮತಗಳಿಂದ ಬಂದಿರ್ಬೋದು, ಆದರೆ ಎಲ್ಲರ ಧ್ಯೇಯ ಎಲ್ಲರ ವಾಕ್ಯ ಒಂದೇ ಅಂತಕ್ಕಂಥದ್ದು. ಯಾವತ್ತೂ ಕೂಡ Swamivivekananda ನಂದೇ ಶ್ರೇಷ್ಠ ಅಂತಕ್ಕಂಥದ್ದು ಹೇಳಿಲ್ಲ, ನಮ್ಮದೇ ಶ್ರೇಷ್ಠ ಅಂತಕ್ಕಂಥದ್ದು ಹೇಳಿಲ್ಲ. ನಮ್ಮದು ಶ್ರೇಷ್ಠ ಜೊತೆಗೆ ನಿಮ್ಮದು ಶ್ರೇಷ್ಠ. ನಾವು ತಲುಪಬೇಕಾಗಿದ್ದು ಒಂದೇ ಒಂದು ಮಾರ್ಗ ಅಂತಕ್ಕಂಥದ್ದು. ಬಹಳ ಅದ್ಭುತವಾಗಿ Swamivivekananda ವಿಚಾರಧಾರೆಗಳು ಇದ್ದು. ಓಕೆ, ಧನ್ಯವಾದಗಳು. ಜೈ ಹಿಂದ್.